ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಬಹಳ ವಿಶೇಷವಾದಂಥ ಜಾಗಕ್ಕೆ ಬಂದಿದ್ದೀವಿ. ಇದು ಮೈಸೂರಿನಿಂದ ಸುಮಾರು 95 ಕಿಲೋಮೀಟರ್ ದೂರ ಇರುವಂಥ ರಾಮನಾಥಪುರ ಅಂತ ಒಂದು ಪುರಾಣ ಪ್ರಸಿದ್ಧವಾದಂಥ ಪುಣ್ಯಕ್ಷೇತ್ರ. ಇಲ್ಲಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಮತ್ತು ರಾಮೇಶ್ವರ ದೇವಸ್ಥಾನ ಇದೆ. ನೀವು ನೋಡ್ಬೋದು, ಬಹಳ ಪುರಾತನ ಪ್ರಸಿದ್ಧವಾದಂಥ ದೇವಸ್ಥಾನ ಇದು. ಎಷ್ಟು ಶಕ್ತಿಶಾಲಿಯಾದ ಶಿವನ ದೇವಸ್ಥಾನ ಅಂದರೆ, ನೀವು ಇಲ್ಲಿ ಏನಾರ ಸಂಕಲ್ಪ ಮಾಡ್ಕೊಂಡು ಹೋದರೆ ಶೀಘ್ರವಾಗಿ ನೆರವೇರುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ಅದು ಸಾಕಷ್ಟು ಜನರಿಗೆ ನಡೆದಿದೆ ಕೂಡ. ಮತ್ತು ಇವತ್ತಿಂದು ಒಂದು ವಿಚಾರದ ಬಗ್ಗೆ ಮಾತಾಡ್ತೀನಿ. ಯಾರಿಗಾದರೂ ಹಣಕಾಸಿನ ಸಮಸ್ಯೆ ಇದ್ದರೆ ನದಿ ತೀರಕ್ಕೆ ಹೋದಾಗ ಗೋಧಿ ಹಿಟ್ಟಿನ ಉಂಡೆ 108 ಉಂಡೆ, ಅಂದರೆ ಒಂದು ಸಣ್ಣ ಗೋಲಿ ಗಾತ್ರಕ್ಕೆ ಗೋಧಿ ಹಿಟ್ಟನ್ನ ಕಲಸಿ ಅದನ್ನು 108 ಗೋಧಿ ಹಿಟ್ಟಿನ ಉಂಡೆಗಳು ಅದನ್ನು ತಗೊಳ್ಬೇಕು. ಪ್ರತಿಯೊಂದನ್ನು ಗೋಧಿ ಹಿಟ್ಟಿನ ಉಂಡೆನ ಇಲ್ಲಿ ಹೊಳೆ ತೀರದಲ್ಲಿ ಬಂದಾಗ ಒಂದು ಗೋಧಿ ಹಿಟ್ಟಿನ ಉಂಡೆನ ತಗೋಬೇಕು. ಓಂ ಶ್ರೀಂ ನಮಃ ಆ ಮಂತ್ರನ ಹೇಳಬೇಕು. ನೋಡಿ, ಅಲ್ಲಿ ಪ್ರತಿಯೊಂದು ಗೋಧಿ ಹಿಟ್ಟಿನ ಉಂಡೆಗಳನ್ನ ತಗೊಂಡು ಇದನ್ನ ಬುಧವಾರ ದಿವಸ ಮಾಡಿದ್ರೆ ಬಹಳ ವಿಶೇಷವಾಗಿ ಲಾಭ ಆಗುತ್ತೆ. ಈಗ ನಾನು ಸದ್ಯಕ್ಕೆ ಕಡಲೆಕಾಯಿ ಹಾಕ್ತಾಯಿನಿ, ಕಡಲೆಕಾಯಿನೂ ಕೂಡ ಹಾಕ್ಬೋದು. ನೋಡಿದ್ರಲ್ಲ, ಸಾಕಷ್ಟು ಮೀನುಗಳಿದೆ ಇಲ್ಲಿ. ನೋಡಿ, ಯಾರು ಮೀನಿಗೆ ಆಹಾರ ಕೊಡ್ತಾರೆ ಅವರಿಗೆ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಇಂಪ್ರೂವ್ ಆಗುತ್ತೆ. ಆಮೇಲೆ ಏನು ಅಂತ ಹೇಳಿದ್ರೆ, ನೀವು ಇದನ್ನು ಯಾವ್ಯಾವಾಗ ಹೊಳೆ ತೀರಕ್ಕೆ ಹೋಗ್ತೀರೋ ಅವಾಗೆಲ್ಲ ಮಾಡ್ತಾ ಇರೋದ್ರಿಂದ ಸಾಕಷ್ಟು ಅಭಿವೃದ್ಧಿ ಹೊಂದ್ತೀರ. ಗೋಧಿ ಹಿಟ್ಟಿನ ಉಂಡೆಗಳು 108 ಇರಬೇಕು. ಪ್ರತಿ ಸಲನೂ ನೀವು ಗೋಧಿ ಹಿಟ್ಟಿನ ಉಂಡೆ ತಗೊಳ್ಬೇಕು. ಓಂ ಶ್ರೀಂ ನಮಃ ಒಂದು ಬಾರಿ ಮಂತ್ರ ಹೇಳಬೇಕು. ಆ ನಂತರದಲ್ಲಿ ಮೀನಿಗೆ ಹಾಕಬೇಕು ಅದನ್ನ. 108 ಬಾರಿ ಓಂ ಶ್ರೀಂ ನಮಃ ಹೇಳಿ ಆ ಮೀನಿಗೆ ಹಾಕೋದ್ರಿಂದ ನಮ್ಮ ಹಣಕಾಸಿನ ಸಮಸ್ಯೆಗಳು ಆದಷ್ಟು ಬೇಗ ಶೀಘ್ರವಾಗಿ ಕೊನೆಗೊಳ್ಳತ್ತೆ. ಮತ್ತು ಫೈನಾನ್ಷಿಯಲ್ ಕಂಡೀಷನ್ ಏನು, ಹಣಕಾಸು ವ್ಯವಸ್ಥೆ ನಮ್ಮ ಜೀವನಕ್ಕೆ ಏನೇನು ನಮಗೆ ಬೇಕಾಗಿರುತ್ತೆ ಅದನ್ನು ಶೀಘ್ರವಾಗಿ ಭಗವಂತ ಹರಸಿ ಕೊಡ್ತಾನೆ ಅನ್ನೋದೊಂದು ಪ್ರತೀತಿ ಇದೆ. ಮೀನುಗಳಿಗೆ ಆ ಶಕ್ತಿ ಇದೆ. ಹಾಗಾಗಿ ಇದೊಂದು ಒಳ್ಳೆ ಉಪಾಯ. ಯಾರು ಯಾವತ್ತೇ ಹೊಳೆ ತೀರಕ್ಕೆ ಹೋದ್ರೂ ಇದನ್ನು ಮಾಡಿ ಗೋಧಿ ಹಿಟ್ಟಿನ ಉಂಡೆ ಮಾಡ್ಕೊಂಡು ಹೋಗಿ. ಪ್ರಮುಖವಾಗಿ ಇದರಲ್ಲಿ ಇನ್ನೊಂದು ವಿಚಾರ ಏನು ಅಂದರೆ, ನಿಮ್ಮ ಸಾಲ ಭಾಳ ಬೇಗ ತೀರುತ್ತೆ. ಅಕಸ್ಮಾತ್ ನಿಮಗೆ ಅತಿ ಹೆಚ್ಚಿನ ಸಾಲ ಇತ್ತು, ತೀರ್ಸೋಕ್ಕಾಗ್ತಾಯಿಲ್ಲ, ಯಾರ ಹತ್ರನೋ ದುಡ್ಡು ತೊಗೊಂಡಿರ್ತೀರ, ಆದ್ರೂ ಸಾಲ ತೀರ್ಸೋಕ್ಕಾಗ್ತಾಯಿಲ್ಲ ಅಂತ ಹೇಳಿದ್ರೆ ಇದನ್ನು ಮೀನುಗಳಿಗೆ ಕೊಡ್ತಾ ಬನ್ನಿ. ಆವಾಗ ನಿಮಗೆ ಅದು ಮಾರ್ಗಸೂಚಿಯಾಗಿ ಕೆಲಸ ಮಾಡುತ್ತೆ. ಇದೊಂದು ಒಳ್ಳೆ ಮಾಹಿತಿ, ದಯವಿಟ್ಟು ಎಲ್ಲರೂ ಇದನ್ನು ಮಾಡಿ ಸದುಪಯೋಗ ಪಡಿಸ್ಕೊಳ್ಳಿ. ನಿಮ್ಮ ಹಣಕಾಸು ವ್ಯವಸ್ಥೆನ ಖಂಡಿತ ಇಂಪ್ರೂವ್ ಮಾಡುತ್ತೆ. ನೀವು ಮಾಡಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಸೊ ಇದಾಗಿತ್ತು ಇವತ್ತಿನ ಒಂದು ಒಳ್ಳೆ ವಿಚಾರ. ನಾನು ಪ್ರತಿ ಬಾರಿ ಹೇಳೋ ಥರ ಆ ಶ್ರೀಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಜೀವನದಲ್ಲೂ ಸುಖ ಸಂತೋಷ ಸಮೃದ್ಧಿನ ಯಾವಾಗಲೂ ಇರಲಿ, ತಂದಿರಲಿ ಅಂತ ನಾನು ಕೇಳ್ಕೊತೀನಿ. ಜಯ ಶ್ರೀಕೃಷ್ಣ, ಜಯ ಶ್ರೀರಾಧೆ.